ನಿರ್ಮಿಸಿದವರು ಆ, ಸಾಗರದ ಹೆಸರಾಂತ ಕಲಾವಿದರ ಜಗದೀಶ್ ಗುಡಿಗಾರ್ ಮತ್ತು ಅವ್ರ ಮಗ ಕುಶಾಲ್ ಗುಡಿಗಾರ್ ಅವರು ಮತ್ತು ಅವರ ಸಹ ತಂಡದವರು.
ಮತ್ತು ಸಹ
ಆ, ಜಗದೀಶ್ ಅವರೇ, ಈ ಇದು ಮಾಡೋಕ್ಕೆ ಎಷ್ಟು ಸಮಯ ಬೇಕಾಯಿತು?
ಸುಮಾರು ಎರಡು ವರ್ಷ ಕಾಲ ಸಮಯ ತಗೊಂಡಿದ್ದು.
ಇದನ್ನು ನೀವು ಎಲ್ಲಿ ಕಳಿಸ್ತಾ ಇದ್ದೀರಿ?
ಗೋವಾದ ನಾಗೇಶಿ ದೇವಸ್ಥಾನಕ್ಕೆ.
ಆ, ಇದು ಏಕ ಏಕ ಮರನಾ ಇದು?
ಅಲ್ಲ ಅಲ್ಲ, ಒಂದು ನೂರು ನೂರೈವತ್ತು ಅಡಿ ಮರ ಸೇರಿಸ್ಬಿಟ್ಟು ಮಾಡಿರೋದು.
ಹಾಂ. ಎಷ್ಟು ಜನ ಸಿಬ್ಬಂದಿಗಳು ಇದರಲ್ಲಿ ನಿಮ್ಮ ಕೈ ಜೋಡಿಸಿರು?
ನಮ್ಗೆ ಹದಿನೈದು ಜನ.
ಹದಿನೈದು ಜನ. ಹೆಚ್ಚು ಕಮ್ಮಿ ಇದರ ಮೌಲ್ಯ?
ಮೌಲ್ಯ ಒಂದು ಐದು ಆರು ಲಕ್ಷ ರೂಪಾಯಿ.
ಆರು ಲಕ್ಷ ರೂಪಾಯಿ. ಇದು ಯಾವ ಮರ ಇದು?
ಶಿವನೇ ಮರ.
ತುಂಬ ಚೆನ್ನಾಗಿ ಮಾಡಿದ್ರು ಜಗದೀಶ್ ಅವರೇ. ನಿಮಗೂ ಆ ದೇವಿ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀವಿ. ಧನ್ಯವಾದಗಳು. ತಡಿ ತಡಿ ತಡಿ. ತಡಿ, ಒಂಚೂರು ತಡಿ.
ಕಾಣೆಯಾಗಿದ್ದಾರೆ, ಸಾಗರದಲ್ಲಿ.
ಸಾಗರದ ಕಲಾವಿದರಾದ ಜಗದೀಶ್ ಮತ್ತು ತಂಡದವರು ಇದೊಂದು ಅದ್ಭುತವಾದ ಅಂಬಾರಿಯನ್ನು ನಿರ್ಮಾಣ ಮಾಡಿದ್ದಾರೆ. ಗೋವಾದ ನಾಗೇಶಿ ದೇವಾಲಯಕ್ಕೆ ಇದನ್ನು ಕಳಿಸ್ತಾ ಇದ್ದಾರೆ. ತುಂಬ ಅದ್ಭುತವಾಗಿ ಈ ಕೆಲಸವನ್ನು ಒಂದೇ ಮರದಲ್ಲಿ ಇದನ್ನು ಕೆತ್ತಿದ್ದಾರೆ. ಈ ಸಂದರ್ಭದಲ್ಲಿ ಜಗದೀಶ್ ಅವರನ್ನು ನಾವು ಸಂಪರ್ಕ ಮಾಡೋಣ. ಆ, ತುಂಬ ಚೆನ್ನಾಗಿ ಮಾಡ್ಯಾರೆ ಜಗದೀಶ್ ಅವರು. ಹಾಂ, ಬಂದೆವು.